ಇಳಕಲ್ ತಾಲೂಕಾ ಆಡಳಿತ ವತಿಯಿಂದ ಇಳಕಲ್ ತಾಲೂಕು ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ತಾಲೂಕು ತಹಸೀಲ್ದಾರ್ ನಿಂಗಪ್ಪ ಬಿರಾದವರ ಅಧ್ಯಕ್ಷತೆಯಲ್ಲಿ ದಿನಾಂಕ 15-1-2024ರಂದು ಜರುಗುವ ಶ್ರೀ ಶಿವಯೋಗಿ ಸಿದ್ದರಾಮ ಜಯಂತಿಯ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಈ ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ತಾಲೂಕು ತಹಸೀಲ್ದಾರ್ ನಿಂಗಪ್ಪ ಬಿರಾದರ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಪಿಡಬ್ಲ್ಯೂಡಿ ಇಲಾಖೆ ಎಡಬ್ಲ್ಯೂ ವೆಂಕಟೇಶ್ ಹುಲ್ಗೇರಿ, ಸಿಡಿಪಿಒ ಅಧಿಕಾರಿಗಳಾದ ಅನ್ನಪೂರ್ಣ, ನಗರಸಭೆ ಸದಸ್ಯರಾದ ಹನುಮಂತ ತುಂಬತ್, ಸಮಾಜದ ಅಧ್ಯಕ್ಷರು ಗ್ರೇಡ್ 2 ತಹಸೀಲ್ದಾರ್ ಈಶ್ವರ್ ಗಡ್ಡಿ ಸೇರಿದಂತೆ ಸಮಾಜದ ಹಿರಿಯರು, ಯುವಕರು, ತಹಸೀಲ್ದಾರ್ ಕಾರ್ಯಾಲಯದ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಈ ಸಲ ಕೂಡ ನಮ್ದು ಜನವರಿ 15ನೇ ತಾರೀಕು ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿನ ನಾವು ಆಚರಣೆ ಮಾಡಬೇಕಾಗ್ತದೆ. ಈ ಒಂದು ಆಚರಣೆಯಲ್ಲಿ ಎಲ್ಲ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ತಮ್ಮ ಅಧೀನ ಕಚೇರಿಯಲ್ಲಿ ಆಚರಣೆ ಮಾಡುತ್ತಾ ಮತ್ತು ನಮ್ಮ ಒಂದು ಅವತ್ತ ಜಯಂತಿ ಒಂದು ಆಚರಣೆಯಲ್ಲಿ ತಾವು ಕೂಡ ಅಲ್ಲಿ ಜಯಂತಿ ಮಾಡಿ ಇಲ್ಲಿ ಬಂದು ಕೂಡ ಭಾಗವಹಿಸ್ಬೇಕಾಗ್ತದೆ. ಅದೇ ರೀತಿ ಸಮಾಜದ ಎಲ್ಲ ಹಿರಿಯರು, ಯುವಕರು ಕೂಡ ನಮ್ಮ ಜಯಂತಿಯಲ್ಲಿ ಭಾಗವಹಿಸಿಕೊಂಡು ಮತ್ತೆ ಈ ಸಲ ಆಲ್ರೆಡಿ ಮಿತ್ರರಿಗೂ ಮತ್ತು ಅವರ ಪ್ರತಿನಿಧಿ ಬಂದಂತ ಮಿತ್ರರಿಗೆ ಹೇಳೋ ಉದ್ದೇಶ ಇಷ್ಟೇ. ತಹಸೀಲ್ದಾರ್ ನಾವು ಕಂಪಲ್ಸರಿ ಗ್ರೂಪಿಗೆ ಹಾಕಿರ್ತೀವಿ, ಆರ್ಡರ್ ಮಾಡ್ತೀವಿ, ಎಲ್ಲ ಇಲಾಖೆಗೆ ಕೊಟ್ಟು ರಿಸೀವ್ನು ತೊಗೊಂಡ್ ಬಂದಿರ್ತೀವಿ. ಆದ್ರೂ ಕೂಡ ಪರ್ಸು ಹೇಳ್ದಂಗೆ ನಾನು 2021ರಾಗೂ ಕೂಡ ನಮ್ಮ ಜೊತೆ ಪಾಪ ಅವರು ಇದು ಮಾಡಿದ್ರು, ಕಿರಿಕಿರಿ ಆಗಿತ್ತು ಸ್ವಲ್ಪ ಅವ್ರಿಗೆ. ನಮ್ಗೆ ಒಂದಿಷ್ಟು ಇಲಾಖೆಯಾಗ ಜಯಂತಿನ ಮಾಡಿದ್ದಿಲ್ಲ. ಅದನ್ನ ನಾವೇನ್ ತಿಳ್ಕೊಂಡಿರ್ತೀವಿ, ಈಗ ಅದು ಅವಾಗ ಅಷ್ಟು ಕಿರಿಕಿರಿ ಆಗಿತ್ತು ಪಾಪ ಅವರು ಎಲ್ಲ ನಮಗ ಬಂದ್ ಬಂದ್ ಹೇಳ್ಕೋಬಾರ್ದು ಆಕ್ಚುಲಿ. ಯಾಕಂದ್ರೆ ಇದೇನು ಸಿದ್ದರಾಮೇಶ್ವರ ಜಯಂತಿ ಈಗಿಂದ ಅಲ್ಲಿದು, ಎಷ್ಟೋ ಸರ್ಕಾರದ ವತಿಯಿಂದ ಸ್ವಲ್ಪ ಫಸ್ಟಿಗೆ ಆಚರಣೆ ಮಾಡುವಂತ ಒಂದು ಜಯಂತಿ. ಹೀಗಾಗಿ ಎಲ್ಲರಿಗೂ ಗೊತ್ತಿದ್ದಂಥದ್ದು ಜಯಂತಿ. ಆದ್ರೂ ಕೂಡ ಒಂದಿಷ್ಟು ಜನ ನೆಗ್ಲಿಜೆನ್ಸ್, ಅವ್ರು ಹೇಳ್ದಂಗ ರಜೆ ಇರ್ತದ ಅವತ್ತ, ರಜೆ ಇದ್ದ ದಿವಸ ಬಿಡ್ತಾರಂತ ಉದ್ದೇಶ ಬಹಳ ಐತಿ. ಯಾಕಂದ್ರೆ ನಾವು ಕೂಡ ಪಾಪ ಅವ್ರ ಜೊತೆ ಕಲ್ತು ಐದಾರು ಇಲಾಖೆಗಳ ಜೊತೆ ಮಾತಾಡಿ.